P D O ಆಗಲಿ, ಕಾರ್ಯದರ್ಶಿ ಆಗಲಿ, ಬಿಲ್ ಕಲೆಕ್ಟರ್ ಆಗಲಿ, ಮೂರು ಜನ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ಲಿಕ್ಕೆ ಅವಕಾಶ ಇದೆ ಸರ್.
ಹೋಗೋಣ ಸರ್, ನೀವು ಸತ್ಯ ಇದ್ದೀರಾ ಬರ್ರಿ ಹಿರಿಯರ್ಕ ದೇವಸ್ಥಾನಕ್ಕೆ ಹೋಗೋಣ.
ಈಗ ಟ್ಯಾಕ್ಸ್ ಕಲೆಕ್ಷನ್ ಇಸ್ಕೊಳ್ಳೇಬೇಕು ಅವನಿಗೆ.
ಅಲ್ಲ ಸರ್, ನೀವು ಸತ್ಯ ಇದ್ದೀರಲ್ಲನ್ರಿ, ಮೀಟಿಂಗ್ ಮುಗಿಲಿ, ಮೀಟಿಂಗ್ ಮುಗಿದ್ಮೇಲೆ ಹೋಗೋಣ ಬರ್ರಿ ಹಿರಿಯರ್ಕ ದೇವಸ್ಥಾನಕ್ಕೆ.
ನಮ್ಮ bill collector bill collector secretary ಆಗಲಿ, ಪಿ ಡಿ ಒ ಆಗಲಿ, ಬಿಲ್ ಕಲೆಕ್ಟರ್ ಮೂರು ಜನ ಅವಕಾಶ ಇರುತ್ತೆ. ಸೊ ಮೂರು ಜನ ನಾವು ಬಿಲ್ ಕಲೆಕ್ಟ್ ಮಾಡಿದಾಗ ಆ ಮೂರು ಜನ ನಾವು ಕ್ಯಾಶ್ ತಗೊಳ್ಳೇಬೇಕಾಗತ್ತೆ, ತಗೊಂಡು ರಸೀದಿ ಕೊಡ್ಲೇಬೇಕಾಗತ್ತೆ.
ಹದಿನಾಲ್ಕು ಜನ ಮೆಂಬರ್ಗೆ ಏನು ಗೊತ್ತಾಗ್ತೈತೆ ಇಲ್ಲ ಗೊತ್ತಿಲ್ಲ, ನಮಗಂತ ಗೊತ್ತಾಗ್ತೈತಿ.
ಕ್ಯಾಶ್ ತಗೊಂಡು ರಸೀದಿ ಕೊಟ್ಟರೆ ತಪ್ಪು ಸರ್ ಅಲ್ಲಿಗೆ. ಕ್ಯಾಶ್ ತಗೊಂಡು ರಸೀದಿ ಕೊಟ್ಟರೆ ತಪ್ಪೇನು ಸರ್ ಅಲ್ಲಿಗೆ?
ಅದ್ರಾಗ ಐದಾರು ಜನ ನಿಮ್ ಫೇವರೇ ಇರೋದು. ಯಾಕಂದ್ರೆ ನಿಮ್ಮ ನೀವು ಕಮಿಷನ್ ಕೊಡ್ತಿರೋ ಮತ್ತೊಂದು ಕೊಡ್ತಿರೋ ಏನೋ ನಮಗೆ ಗೊತ್ತಿಲ್ಲ.
ಆಯ್ತು ಸರ್, ಹದಿನಾಲ್ಕು ಜನ ಮೆಂಬರ್ ಕೇಳಿ ನೋಡಿ ಸರ್, ಗೊತ್ತಾಗುತ್ತೆ.
ಪಾಪ ನಿಮ್ ಕೆಲವ್ರಿಗೆ ಏನಾಗೈತಿ ಪಾಪ ಏನು ಗೊತ್ತಿರಲ್ಲ.
ಆಯ್ತು, ಹೊರಗಡೆ ಹದಿನಾಲ್ಕು ಜನ ಕೇಳಿ ಸರ್ ಅಲ್ಲಿಗೆ.
ಹಂಗಂತ ಹೇಳ್ತಿ ಇಲ್ಲಿ ಕಣ್ಣ ಕಾಣ್ತೈತಿ, ಕಣ್ಣ ಕಾಣಂತ ಮತ್ತೆ ನೀವು ವಾದ ಮಾಡ್ತೀರ.
ಹದಿನಾಲ್ಕು ಜನ ಇದ್ರೆ ಹೊರಗಡೆ ಕೇಳಿ ಸರ್ ಅಲ್ಲಿಗೆ.
ನೀವು ಹಂಗಾರೆ ರಮೇಶ್ ಹತ್ರ ದುಡ್ಡು ತಗಲ್ಲ ಅಂತ ಬೈರಂಗ ಬರ್ರಿ ಹಂಗಾರೆ ಹಿರಿಯರ್ಕ ದೇವಸ್ಥಾನಕ್ಕೆ ಈಗಲೇ ಬರ್ರಿ ಹೋಗೋಣ.
ಯಾವುದಕ್ಕೆ ಯಾವುದಕ್ಕೆ ಯಾವ್ದು ಕೇಳಿ,
ಯಾವಕ್ಕ ತಗೊಂಡಿರಲ್ಲ ಲಂಚನ ನೀವು?
ಯಾವ್ದು ತೋರಿಸಿ, ಈಗ ತೋರಿಸಿ ತೋರಿಸಿ ಬರ್ರಿ, ತೋರಿಸಿ ಹೋಗೋಣ ಬರ್ರಿ.
ಯಾವಕ್ಕ ಎಂತಕ್ಕ ಬೆಂಕಿ ಹಾಕಿದ್ ನೀವು ಲಂಚ ತಂದಿರಲ್ಲ, ನೀವು ಲಂಚ ತಂದಿರಲ್ಲ ಹೇಳ್ರಿ ಫಸ್ಟ್ ಅದನ್ನ ಹೇಳ್ರಿ ನೀವು.
ನೋಡಿ, ಓಪನ್ ಆಗಿ ಮಾತಾಡೋಕ್ಕಾಗಲ್ಲ, ನಾವು ಅಫಿಷಿಯಲ್ಸು, ನಿಮಗೆ ಮಾತಾಡೋಕ್ಕಾಗಲ್ಲ ಆಯ್ತಾ?
ಬರ್ರಿ ನೀವು, ನೀವೇನು ಆಫೀಸರ್ಸ್? ನಾನು ಪಂಚಾಯತಿ ಮೆಂಬರೇ, ನಾನು ಪಂಚಾಯತಿ ಮೆಂಬರೇ, ನಾನೇನು ದನ ಕಾಯವಲ್ಲ ಈಗ ಬಂದು ಕೇಳಕ್ ನಿಮಗೆ.
ನಿಮಗೆ ನಾವು ಮಾತಾಡೋಕ್ಕಾಗಲ್ಲ, ನಾವು ಅಫಿಷಿಯಲ್ ಆಯ್ತಾ? ನಿಮ್ಮ ಅಪಾದನೆ ಅಲ್ಲಿಗೆ. ಆಯ್ತು, ಪ್ರೂವ್ ಮಾಡಿ. ಹೊರಗಡೆ ಹದಿನಾಲ್ಕು ಜನ ಮೆಂಬರ್ ನೋಡಿ, ಬರೀ ಮಾತಾಡಿ.
ಹಾ, ನೀವು ಮಾಡ್ತಾ ಇರೋ ಭ್ರಷ್ಟಾಚಾರನ ಕಂಡು ಕೂತ್ಕೊಳಕ್ಕೆ ನನಗೇನು ಮೊಬ್ಬಿಡಿಲ್ಲ, ಅವ್ರು ಕೂರ್ತಾರೆ.
ಆಯ್ತು, ನೀವೇ ಸದಸ್ಯ ನೀವೇ ಸದ ಗಲಾಟೆ ಸದಸ್ಯ ಸಭೆಯಿಂದ ಗಲಾಟೆ ಮಾಡ್ಕೊಂಡು ಹೊರಗೆ ಬಂದಿರ ಅಲ್ಲಿಗೆ.
ಹಾ ಆಯ್ತು, ನಿಮ್ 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 ಕರ್ಮಕಾಂಡ ನಾನು ಇಲ್ಲೇ ತೋರಿಸ್ತಿಲ್ಲ, ಇಲ್ಲೇ ನೋಡ್ಕೊಂಡ್ ಬಂದಿರಲ್ಲ, ಅದಕ್ಕೆ ಮತ್ತೆ ವಾದ ಮಾಡ್ತಾ ಇದಿರಲ್ಲ ನೀವು.
ಮೆಂಬರ್ಸ್ ಕೇಳಿ ಸರ್, ದಯವಿಟ್ಟು. ಅದ್- ಅಧ್ಯಕ್ಷರು, ಉಪಾಧ್ಯಕ್ಷರು, ಮೆಂಬರ್ಸ್ ಹೊರಗಿದ್ದಾರೆ, ದಯವಿಟ್ಟು ಕೇಳಿ ಸರ್ ದಯವಿಟ್ಟು. ಯಾರು ಒಬ್ಬ ಮೆಂಬರ್ ಇದ್ರ ಜೊತೆ ಹದಿನಾಲ್ಕು ಮೆಂಬರ್ ಸರ್ ಅಲ್ಲಿಗೆ.
ಮತ್ತೆ ಇಲ್ಲಿ ವಾದ ಮಾಡಕ್ ಬಂದಿರೋ ಹೊರಗಡೆ,
ಹೊರಗಡೆ ಹದಿನಾಲ್ಕು ಮೆಂಬರ್ ಇದ್ರೆ ಕೇಳಿ ಕೇಳಿ ಸರ್ ದಯವಿಟ್ಟು. ಅವ್ರು ಹೇಳ್ತಾರೆ ಸರ್, ಕೇಳಿ ಸರ್.
ಹೊರಗಡೆ ವಾದ ಮಾಡೋದಲ್ಲ, ಇಲ್ಲಿ ನಮ್ಮ ಹತ್ರ ಬರ್ರಿ, ನೇರವಾಗಿ ಹೋಗೋಣ. ಅದ್ರಾಗೇನು ಪಂಚಾಯತಿ ಮೀಟಿಂಗ್ ಮುಗ್ದಿದೆ, ಬರ್ರಿ ದೇವಸ್ಥಾನಕ್ಕೆ ಹೋಗೋಣ.
ನಾವು ಉತ್ತರ ನಮ್ಗೆ ಸರ್, ನಮ್ಮ ಮೇಲಾಧಿಕಾರಿ ನಾವು ವರದಿ ಕೊಡ್ತೀವಿ, ದಾಖಲೆಗಳು ಹೊರಗಡೆ ಕೊಡ್ತೀವಿ, ಹೊರ ಆಯ್ತು, ಹೊರಗಡೆ ಕೊಡ್ತೀವಿ, ದಾಖಲೆ ಕೊಡ್ತೀವಿ ನಮಗೆ ಸರ್.
ನೀವು ತಗೊಂಡಿಲ್ಲ ಅಂದ್ರೆ ಹಕ್ಕೆ ಇದು ಮಾಡ್ರಿ, ಗಂಟೆ ಹೊಡೀರಿ. ಎಂತ ವರದಿ ಕೊಡ್ತೀರಿ?
ಹದಿನಾಲ್ಕು ಜನ ಮೆಂಬರ್ ಸರ್, ರಿಕ್ವೆಸ್ಟ್.
ವರದಿ ಕೊಡೋದು, ರೆಕಾರ್ಡ್ ತಿರ್ಸೋದು ಅವೆಲ್ಲ ನಿಮಗೆ ಅಭ್ಯಾಸ ಐತಿ. ಅದೇ ದೇವ್ರ ಮೇಲೆ ಬರ್ರಿ, ಹಿರಿಯಕ ದೇವಸ್ಥಾನ ನಂಬ್ತೀರ ನೀವು?
ನೀವು ಹೇಳಿದ್ರೆ ಒಪ್ಕೊಳಕ್ ರೆಡಿ ಇಲ್ಲ ರೀ. ನೀವು ಹೇಳಿದ ನೀವು ಹೇಳಿದ ರೆಡಿ ಇಲ್ಲ ಅಲ್ಲಿಗೆ.
ಬರ್ರಿ ಹಂಗಾರೆ, ದೇವ್ರ ಮೇಲೆ ಇರ್ತ ನೀವು ಬರ್ರಿ.
ಆಯ್ತು, ದೇವ್ರ ಮೇಲೆ ನೋಡ್ಕೊಳ್ತಾರೆ ಅಲ್ಲಿಗೆ ಸರ್. ಬನ್ನಿ ಸರ್, ಹೊರಗಡೆ ಹೊರಗಡೆ ಬನ್ನಿ.
ಅಭಿವೃದ್ಧಿ ಅಧಿಕಾರಿಗಳು ಆದರ್ಶ ಅವರು ನಿಮ್ಮ ಮುಂದೆ ನಾನು ಎಲ್ಲಾ ತನಿಖೆಗೂ ಸಿದ್ಧ ಅಂತ ಹೇಳಿದ್ರು. ರೆಕಾರ್ಡ್ಗಳನ್ನ ತಿದ್ದದ್ರಲ್ಲಿ ಇಡೀ ಸಾಗರ ತಾಲೂಕಿಗೆ ಇಡೀ ಸಾಗರ ತಾಲೂಕಿಗೆ ನಂಬರ್ ಒನ್ ತಿರ್ಚೋದ್ರಾಗೆ ಅಧಿಕಾರಿಗಳು. ಈಗ ನಿಮ್ಮ ಎದುರಿಗೆ ಸತ್ಯಾನುಸತ್ಯತೆ, ರಮೇಶ್ ಅಣ್ಣನ ಹತ್ರ ದುಡ್ಡು ತಗೊಂಡಿಲ್ಲ ಅಂತ ಹೇಳಿ ಇವರು ಹಿರಿಯರ್ಕ ದೇವಸ್ಥಾನಕ್ಕೆ ಬರಲಿ, ದುರ್ಗಮ್ಮನ ದೇವಸ್ಥಾನಕ್ಕೆ, ನಾನು ನಂಬ್ತೀನಿ, ಇವರು ನಂಬಲಿ. ಬಂದು ಗಂಟೆ ಹೊಡೀಲಿ, ಇಲ್ಲ ನಾನು ದುಡ್ಡು ತಗೊಂಡಿಲ್ಲ, ನಾನು ಗಂಟೆ ಹೊಡಿಯೋಕೆ ಸಿದ್ಧ ಇದ್ದೀನಿ ಅಂತ ಹೇಳ್ಬಿಟ್ರೆ ಯಾವ ತನಿಖೆನೂ ಬೇಡ, ಯಾವ ಇದು ಬೇಡ. ಹೌದಾ? ದಾಖಲಾತಿ ಈಗ ನೀವು ಪರಿಶೀಲನೆ ಮಾಡ್ರಿ. ಈಗ ಹೋಗಿ ಡಿ ಸಿ ಬಿ ಬಿಲ್ಲ ನೋಡ್ರಿ, ಇದು ಪಂಚಾಯತಿ ಅವರೇ ಪ್ರಿಂಟ್ ವರ್ಕ್ ಕೊಟ್ಟಿರೋದು, ಇದು ನಾನೇನು ಪ್ರಿಂಟ್ ಮಾಡಿದ್ದು ಅಲ್ಲ, ನಾನು ಇದು ಮಾಡಿದ್ದು ಅಲ್ಲ. ಸಾರ್ವಜನಿಕರಿಗೆ ಇವ್ರ ಅಭಿಪ್ರಾಯ ಕೇಳ್ಬಿಟ್ರೆ ನೀವು ನೂರು ಜನ ಇದ್ದಾರೆ ಈಗ. ಲೆವೆನ್ ಎ ಮಾಡೋಕ್ಕೆ ಉದ್ನೂರಾಗೆ, ಲೆವೆನ್ ಬಿ ಮಾಡೋಕ್ಕೆ ಉದ್ನೂರಾಗ ಒಬ್ಬನ ಹತ್ರ ಮೂವತ್ತು ಸಾವಿರ. ಆಮೇಲೆ ಇಲ್ಲೇ ಗೋಂತನ್ಪುರದಾಗೆ ಈ ಕಡೆ ಅವ್ರ ಮನೆ ಹೆಸರು ಅಂತ ಇದೆ, ಏನು ಬರ್ತಾ ಇಲ್ಲ ನನಗೆ, ಎಂತ ಹೆಸರು ಅವರು?
ಹಾಂ ಬೆಳ್ಳಡಿ ಮಂಜಪ್ಪ ಅನ್ನೋರು, ಆಮೇಲೆ ಹೊಸಕಪ್ಪದಾಗೆ ಹಿರಣ್ಯಪ್ಪ ಅಂತ ಅವ್ರದ್ದು ಈ ಮಾರಿಕುಳಿ ದೇವಸ್ಥಾನದಾಗೆ ತೀರ್ಮಾನ ಐತಿ. ಪ್ರಮುಖರು ಹಿಡ್ಕೊಂಡು ಮೂವತ್ತು ಸಾವಿರಕ್ಕೆ ಏನೋ ತೀರ್ಮಾನ ಆಗಿದೆ, ಅದ್ರಾಗ ಹತ್ತು ಸಾವಿರ ಏನೋ ಕೊಟ್ಟಿರೋ ಅನ್ನೋ ಮಾಹಿತಿ ಇದೆ. ಅವನು ಬರ್ತಾನೆ ಬೇಕಾದ್ರೆ ನಿಮ್ಮ ಹತ್ರ ಕರ್ ಕರೆಸ್ತೀನಿ. ಇಷ್ಟು ಭ್ರಷ್ಟಾಚಾರ ಇದ್ದು ಇಷ್ಟಿದಾದರೂ ಇವ್ರನ್ನ ಹಿಡ್ಕೊಂಡಾರಂದ್ರೆ ಇವ್ರನ್ನ ಯಾವ ಥರ ರಕ್ಷಣೆ ಐತೋ ಏನೋ ನಮಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ರಮೇಶ್ ಅಣ್ಣನ ದುಡ್ಡಿನ ವಿಚಾರ ಆಗತ್ತು ಶಾಸಕರ ಗಮನಕ್ಕೆ ಹೋಗಿದೆ ಇದು. ಶಾಸಕರು ಯಾಕೆ ಇಂಥವ್ರನ್ನ ಕರೆಸಿ ಎಲ್ಲ ಒಂದ್ ಕಡೆ ಅವ್ರಿಗೆ ಕೆಟ್ಟ ಹೆಸರು, ನಮಗೆ ಕೆಟ್ಟ ಹೆಸರಲ್ಲ ಇದು. ಅವ್ರ ಗಮನಕ್ಕೆ ಬಂದು ಆದರೂ ಅವ್ರು ಸುಮ್ಮನೆ ಇದ್ದಾರೆ ಅಂದರೆ ಅವ್ರಿಗೆ ಯಾವ ಥರ ಇವರು ಅಧಿಕಾರಿಗಳಿಗೆ ರಕ್ಷಣೆ ಕೊಡ್ತಾರೆ ಅನ್ನೋದನ್ನ ಸಾಮಾನ್ಯ ಜನ ಸಾಮಾನ್ಯ ಜನ ಸಾರ್ವಜನಿಕರು ನೋಡ್ತಾರೆ. ಇದ್ರನ್ನ ತಕ್ಷಣ ಇವತ್ತು ತಪ್ಪಿದ್ರೆ ನಾಳೆನೆ ಇವನ್ನ ಕಿತ್ತು ಒಗಸಲ್ಲ ಅಂದರೆ ಪಂಚಾಯತಿಗೆ ಸಾಮಾನ್ಯ ಜನ ಸಾಮಾನ್ಯ ಜನರು ಯಾರು ಬರಂಗಿಲ್ಲ. ಲೈನ್ ಏನನ್ರಿ ನಮ್ಮೂರ ಸಿಕ್ಕಾಪಟ್ಟೆ ಗ್ರಾಮ ಠಾಣೆ ಆಗಿರೋದು. ಮಾಡಿಕೊಡು ಅಂದರೆ ಎಲ್ಲ ಒಂದು ಕಡೆ ಉಡಾಪೆ ಉತ್ತರ, ದುಡ್ಡು ಕೊಟ್ಟರೆ ಕೆಲಸ. ಒಂದು ಲೈನ್ ಲೆವೆನಿಗೆ ಎಷ್ಟು ಕೊಡ್ಬೇಕು ಸರ್, ಎಷ್ಟು ಅದು ಫೀಸ್ ಎಷ್ಟೈತಿ ಅಷ್ಟು ಕೊಡ್ಬೇಕು. ಏನು ಇಡೀ ಕಣ್ಣೂರಾಗೆ ಇಡೀ ಕಣ್ಣೂರಾಗೆ ನಾವು ಹೇಳಿದ್ರು ಸರ್ ಬಡವರು ಇದ್ದಾರೆ ಮಾಡಿಕೊಡ್ರಿ ಅಂತ ಹೇಳಿದ್ರೆ ದುಡ್ಡು ದುಡ್ಡು ಕೊಟ್ಟರೆ ಕೆಲಸ, ಇಲ್ಲಾಂದ್ರೆ ಕೆಲಸ ಇಲ್ಲ. ಏನಾರು ಹೇಳ್ರಿ ನೀವು. ಸ್ಮಶಾನ ಜಾಗದ ವಿಚಾರಕ್ಕಂತೂ ಐದು ಒಂದು ವರ್ಷ ಕಳೆದೇ ಬಿಟ್ಟಿವಿ ನಾವು. ಅದನ್ನ ಸರ್ವೆ ಸ್ಕೆಚ್ ತಬರ್ರಿ, ಸರ್ವೆ ಮಾಡ್ತಕ್ಕಂಥ ಚೆಕ್ ಬಂದಿತ್ತ ಬರ್ರಿ. ಕೆಲಸ ಮಾಡೋಕ್ಕಿಲ್ಲ, ಸಂತೆ ಮಾಡೋಕೆ ಕರೆಕ್ಟ್ ಇದೆ ನೋಡ್ರಿ. ಇವ ಸಂತೆ ಮಾಡ್ದಾಗ ಇದಾವೆ ತೋರಿಸ್ಲಾ ಇವ್ರಿಗೆ. ತೊಂಬತ್ತೆಂಟು ಸಾವಿರ ರೂಪಾಯಿನ ಪಂಚಾಯತಿಗೆ ಬಣ್ಣ ಹೊಡಿತೀವಂತ ಅದು ಆಯಿತು. ಅದೇನು ಮೀಟಿಂಗ್ಗೆ ಚರ್ಚೆನೂ ಆಗಿಲ್ಲ, ಎಂಥದ್ದಾಗಿಲ್ಲ, ಬೆಂಕಿ ಇಟ್ಟಿದ್ದಾಗಿಲ್ಲ, ಬಾಯಿ ಕಳಿಸಿ ಎಲ್ಲ ರೆಡಿ ಮಾಡಿ ಆಯ್ತಂತ ಒಪ್ಕಿದ್ವು. ಅದಾಲ್ದೆ ಮತ್ತೆ ಪುನಃ ಪುನಃ ಒಂದೊಂದಕ್ಕೆ ಎರಡೆರಡು ಬಿಲ್ಲು, ಒಂದೊಂದಕ್ಕೆ ಎರಡೆರಡು ಬಿಲ್ಲು. ಯಾರು ಅವ್ರನ್ನ ಅಧ್ಯಕ್ಷರು ಮಾಡಿರ್ತಾರೆ ಅವ್ರ ಕಡೆ ಬಿಲ್ಲು, ಯಾರು ಅವನಿಗೆ ಬಕೆಟ್ ಹಿಡಿತಾರೆ ಪಿ ಡಿ ಒಗೆ ಅವ್ರ ಕಡೆ ಬಿಲ್ಲು. ಇಂಥ ಪಿ ಡಿ ಒಗೆ ರಕ್ಷಣೆ ಕೊಡ್ತಾರಲ್ಲ ಇವ್ರು ಎಂಥ ಮೂರ್ಖರು ಅಂತ ನನಗೇನು ಗೊತ್ತಾಗ್ತಿಲ್ಲಪ್ಪ. ಈಗ ನೀವು ಪರಿಶೀಲನೆ ಮಾಡ್ರಿ, ಐವತ್ತೆಂಟು ಸಾವಿರದ ನಾನ್ನೂರ ಹತ್ತು ರೂಪಾಯಿ ಈಗೇನಾದ್ರು ಡಿ ಸಿ ಪಿಗೆ ಇದೆ ಅಂದರೆ ನಾನು ಇವತ್ತೇ ರಾಜೀನಾಮೆ ಕೊಟ್ಟು ಹೋಗ್ತೀನಿ. ಈಗ ನೀವು ಪರಿಶೀಲನೆ ಮಾಡ್ರಿ, ನಂದು ಓಪನ್ ಚಾಲೆಂಜು, ಪರಿಶೀಲನೆ ಮಾಡ್ರಿ, ಹೋಗ್ರಿ ನೀವೇ ಪರಿಶೀಲನೆ ಮಾಡ್ರಿ. ಈ ದಿನ ನಾನು ಪಂಚಾಯತಿಗೆ ಸಾಮಾನ್ಯ ಸಭೆ ಮೀಟಿಂಗಿಗೆ ಬಂದಿದ್ದು, ಮೀಟಿಂಗಿನಲ್ಲಿ ನಡೀತಕ್ಕಂಥ ಈ ಹಿಂದೆ ಆಗಿರ್ತಕ್ಕಂಥ ಅವ್ಯವಹಾರಗಳನ್ನ ಪರಿಶೀಲನೆ ಮಾಡಿದಾಗ ನಮಗೆ ಜಮಾ ಖರ್ಚು ಅಂತ ಒಂದು ಇದು ಕೊಟ್ಟಿರ್ತಾರೆ. ಇದು ಪಂಚಾಯತಿ ಮೆಂಬರ್ಗಳಿಗೆ ಅಷ್ಟು ಸದಸ್ಯರಿಗೆ ಅಷ್ಟು ಜಮಾ ಖರ್ಚು ಕೊಟ್ಟಿರ್ತಾರೆ. ಈ ಜಮಾ ಖರ್ಚನ್ನು ಡಿ ಸಿ ಪಿ ಬುಕ್ಕಲ್ಲಿ ನಾವು ಪರಿಶೀಲನೆ ಮಾಡಿದಾಗ ಐವತ್ತೆಂಟು ಸಾವಿರದ ನಾನ್ನೂರ ಹತ್ತು ರೂಪಾಯಿ ಇದರಲ್ಲಿ ಇರಲ್ಲ. ಇದನ್ನು ಇರಲ್ಲ ಅಂತ ಯಾಕೆ ಇದನ್ನ ಈ ಥರ ಮಾಡಿರಿ ಅಂತ ಕೇಳಿದಾಗ ಪಿ ಡಿ ಒ ಉಡಾಪಿನ ಉತ್ತರ ಕೊಡ್ತಾನೆ, ಭಾರಿ ಅವ್ಯೇಕವಾಗಿ ಉದ್ಯೋಗದಾಗೆ ಮಾತಾಡ್ತಾನೆ. ಯಾಕಂದರೆ ಭ್ರಷ್ಟಾಚಾರದಾಗೆ ಮುಳುಗೋಗ್ಬಿಟ್ಟನವ. ಅವರು ಒಂದಿಷ್ಟು ಜನ, ಒಂದು ಐದಾರು ಜನ ಮೆಂಬರು ರಕ್ಷಣೆ ಮಾಡಕ್ಕೆ ಒಂದಿಷ್ಟು ಜನ ಇದ್ದಾರೆ ಪ್ರಭಾವಿ ಮುಖಂಡರು. ಅವ್ರ ಹೆಸರು ಹೇಳಕ್ಕೆ ನಾನು ಇಷ್ಟಪಡಲ್ಲ, ಅವರು ನಮಗೆ ಭಾಳ ಆತ್ಮೀಯರೇ.
ಅದಾದ ತಕ್ಷಣ ನಾನು ಡಿ ಸಿ ಬಿ ಬಿಲ್ ನೋಡಿದಾಗ ಐವತ್ತೆಂಟು ಸಾವಿರದ ನಾನ್ನೂರ ಹತ್ತು ರೂಪಾಯಿ ಇದಾಗಿಲ್ಲ. ಇದು ಸದಸ್ಯರಿಗೆ ಕೊಡ್ತಕ್ಕಂಥ ಲೆಕ್ಕಾಚಾರ. ಡಿ ಸಿ ಬಿ ಬಿಲ್ಲಾಗೆ ಐತಲ್ಲ ಐವತ್ತೆಂಟು ಸಾವಿರದ ನಾನ್ನೂರ ಹತ್ತು ರೂಪಾಯಿ ಯಾಕಂತ ಕೇಳಿದಾಗ, ಏ ಮೀಟಿಂಗ್ ತೀರ್ಮಾನ ಆಗಿದೆ, ನಾವು ತಕ್ಕ ಮೀಟಿಂಗ್ ತೀರ್ಮಾನ ಆದರೆ ಯಾಕೆ ಇದ್ರಾಗ ಬರೆಯಲ್ಲ, ಬರಿಬೇಕು ತಾನೆ. ಇದು ಯಾವ ಥರ ಭ್ರಷ್ಟಾಚಾರ, ಇದು ಯಾರು ಮಾಡಿರೋದು? ಇದನ್ನು ಕೇಳ್ದಡಿಕೆ ಎಲ್ಲ ಒಂದು ಕಡೆ ಸಣ್ಣ ಪುಟ್ಟ ಕೆಲಸಗಳನ್ನ ನಮ್ಮೂರಿಗೆ ನಮಗೆ ಆಗ್ತಕ್ಕಂಥ ಕೆಲಸನ ಪೆಂಡಿಂಗ್ ಇಡೋದು. ಒಂದು ಸ್ಮಶಾನದ ಜಾಗ, ನಮ್ಮಲ್ಲಿ ಎರಡು ಎಕರೆ ಸ್ಮಶಾನ ಜಾಗ ಮಂಜೂರಾಗಿದೆ. ಐದು ತಿಂಗಳಿಂದ ಹೇಳ್ತಾ ಇದ್ದೀನಿ ಸರ್, ಅದ್ರದ್ದು ಸರ್ವೆ ಸ್ಕೆಚ್ ತಕೊಬರ್ರಿ, ಮತ್ತು ಅದ್ರದ್ದು ಇದ್ರ ತರಿಸ್ರಿ ಅಂತ. ಏನಿಲ್ಲ, ಉಡಾಪೆ ಮಾತು. ಇಲ್ರಿ ಅರ್ಜಿ ಹಾಕಿವಿ, ಆನ್ಲೈನಾಗ ಕಳಿಸಿದ್ವಿ, ಇದ್ರಾಗ ಕಳಿಸಿದ್ವಿ, ಬರೀ ಇದೇ ಉಡಾಪೆ ಮಾತು. ದುಡ್ಡು ಕೊಟ್ಟರೆ ಕೆಲಸ. ಈ ಹಿಂದೆ ನಮ್ಮ ಕೆರಳಿ ರಮೇಶ್ ಅಣ್ಣ ಅಂತ ಒಬ್ರು ಇದ್ದಾರೆ, ಅವ್ರದ್ದು ಲೆವೆನ್ ಬಿ ಮಾಡೋಕ್ಕಾಗಿ ಮೂವತ್ತೈದು ಸಾವಿರ ಲಂಚ ತಗೊಂಡಿದ್ರು. ಇದು ಮಾನ್ಯ ಶಾಸಕರ ಗಮನಕ್ಕೂ ಹೋಗಿದೆ, ಮಾನ್ಯ ಶಾಸಕರ ಗಮನಕ್ಕೂ ಹೋಯ್ತಿದ್ದು. ಅಲ್ಲಿ ಏನು ತೀರ್ಮಾನ ಆಗಿದೆ ಅನ್ನೋದು ನನಗೆ ಗೊತ್ತಿಲ್ಲ, ಇದು ನಿಮ್ಮ ಗಮನದಾಗೂ ಇದೆ. ಇಂಥ ಭ್ರಷ್ಟ ಅಧಿಕಾರಿಗಳನ್ನ ನಮ್ಮ ಪಂಚಾಯತಿಯಿಂದ ಶಾಸಕರು ಕೂಡಲೇ ಮಧ್ಯಪ್ರವೇಶ ಮಾಡಿ ಇವ್ರನ್ನ ಹಿಡ್ಕೋಬಾರ್ದು. ಎಲ್ಲ ಒಂದ್ ಕಡೆ ಕೇಳಿದಾಗ, ಏ ನಾವು ದುಡ್ಡು ಕೊಟ್ಟು ಬಂದೀವ್ರಿ. ದುಡ್ಡು ಯಾರಿಗೆ ಕೊಟ್ಟನ್ರಿ ಸ್ವಾಮಿ? ಬಹಿರಂಗವಾಗಿ ಹೇಳ್ಬೇಕು ತಾನೆ ದುಡ್ಡು ಕೊಟ್ಟಿನಿ ಅಂತ. ಆ ಭ್ರಷ್ಟಾಚಾರನ ತುಂಬಿ ತುಳುಕಿ ಈ ಥರ ಆಗ್ತೈತಿ. ಆದ್ರೂ ಮೆಂಬರ್ಗಳಿಗೆ ಕೆಲವ್ರಿಗೆ ಗೊತ್ತಾಗಲ್ಲ, ಕೆಲವ್ರು ಪಾಪ ಎಲ್ಲ ಸದಸ್ಯರಿಗೆ ಗೊತ್ತಾಗ್ತಾ ಇಲ್ಲ ಇದು ಏನು ನಡೀತೈತಿ ಏನು ಅಂತ. ಪಾಪ ಅವ್ರು ಸುಮ್ಮನೆ ಬರ್ತಾರೆ, ಕೂರ್ತಾರೆ, ಟೀ ಕೊಡ್ತಾರೆ, ಬಿಸ್ಕೆಟ್ ಕೊಡ್ತಾರೆ, ಊಟ ಮಾಡ್ಕಿತಾರೆ, ಹೋಗ್ತಾರೆ. ಇದನ್ನು ಕೇಳಿ ನೋಡ್ರಿ ಹೆಂಗಾರೆ ಈಗ ನೀವು ಪರಿಶೀಲನೆ ಮಾಡಿ. ಡಿ ಸಿ ಬಿ ಬಿಲ್ಲಾಗೆ ಐವತ್ತೆಂಟು ಸಾವಿರದ ನಾನ್ನೂರ ಹತ್ತು ರೂಪಾಯಿ ಇಲ್ಲ ಅಂದರೆ ನಾನು ಈ ಕ್ಷಣನೇ ರಾಜೀನಾಮೆ ಕೊಡ್ತೀನಿ. ಇದ್ರಾಗ ಏನಾರು ಇದೆಯಾ ಕೇಳ್ರಿ, ಒಳಗೆ ಹೋಗಿ ಪರಿಶೀಲನೆ ಮಾಡ್ರಿ. ರಾಜೀನಾಮೆ ಈಗಲೇ ಕೊಡ್ತೀನಿ ನಾನು ಈ ಕ್ಷಣದಾಗಿ. ಐವತ್ತೆಂಟು ಸಾವಿರದ ನಾನ್ನೂರ ಹತ್ತು ರೂಪಾಯಿ. ಇನ್ನೂ ಭಾಳ ಹಗರಣ ಇದಾವು. ಈ ಹಿಂದೆ ತೊಂಬತ್ತೆಂಟು ಸಾವಿರ ರೂಪಾಯಿದು ಒಂದೈತಿ. ಪಂಚಾಯತಿ ಮೆಂಬರ್ ಕೇಳಿದಾಗ ಸುಮ್ಮನೆ ಆಮೇಲೆ ಒಂದು ಇಷ್ಟು ಒಳಗಡೆ ಕನ್ಫ್ಯೂಸ್ ಮಾಡೋದು, ಗಲಾಟೆ ಮಾಡ್ದಂಗೆ ಮಾಡೋದು, ಮತ್ತೊಂದು ಮಾಡೋದು, ಮುಗ್ದೊಂದು ಮಾಡಿಸೋದು, ಇದೆಲ್ಲ ಪೂರ್ತಿ ಪ್ಲಾನಿಂಗು ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿ ಪಿಡಿಯೋದೇ, ಮತ್ತೇನು ಬೇರೆ ಯಾರು ಇಲ್ಲ. ಇವ್ರನ್ನ ಇಂಥವ್ರನ್ನ ರಕ್ಷಣೆ ಮಾಡೋರು ಒಂದಿಷ್ಟು ಜನ ಇದ್ದಾರೆ. ಅವ್ರು ಏನು ಏ ತಿಳ್ಕೊಂಡಾರೋ ಏನು ಅಲ್ಲ, ಇವ್ರ ಲೆಕ್ಕಕ್ಕೆ ಏನು ಪಂಚಾಯತಿ ಜನಪ್ರತಿನಿಧಿಗಳು ಇವ್ರನ್ನ ಯಾಕೆ ಆಯ್ಕೆ ಮಾಡಿ ಕಳಿಸ್ಬೇಕು? ಪ್ರಶ್ನೆ ಮಾಡೋಕ್ಕಾಗಿಲ್ಲ ಅಂದರೆ ಇಂಥವ್ರು ಮೆಂಬರ್ಗಳು ಇರಬಾರ್ದು, ಸದಸ್ಯರು ಇರಬಾರ್ದು. ರಾಜೀನಾಮೆ ಕೊಟ್ಟು ಸುಮ್ಮನೆ ಮನೆ ಹೋಗ್ಬೇಕು. ನೈತಿಕತೆನೇ ಇಲ್ಲ ಇವರಿಗೆ. ಐವತ್ತೆಂಟು ಸಾವಿರದ ನಾನ್ನೂರ ಹತ್ತು ರೂಪಾಯಿ ಐತ್ರಿ ಇದ್ರಾಗೆ ನೋಡ್ರಿ, ಇದು ಕಾಣ್ತೈತಲ್ರಿ, ಇದು ನಮ್ಮ ಪಂಚಾಯತಿ ಇದೆ, ಇದು ಇವತ್ತಿಂದ ಮೀಟಿಂಗು. ಹಾಂ, ನೀವು ಒಳಗೆ ಹೋಗಿ ಒಂದು ಸ್ವಲ್ಪ ಪರೀಕ್ಷೆನೆ ಮಾಡಿರಿ. ಹಲವಾರು ಈಗ ಸಾರ್ವಜನಿಕರು ಹೊರಗಡೆ ಇದ್ರೆ ಅವ್ರನ್ನ ಕೇಳ್ರಿ ಅಭಿಪ್ರಾಯ ಹೆಂಗೆ ಅಂತ.
ಏನಾದ್ರು ಪ್ರಶ್ನೆ ಮಾಡ್ತಾರ? ಇದ್ರ ಐವತ್ತೆಂಟು ಸಾವಿರದ ನಾನ್ನೂರ ಹತ್ತು ರೂಪಾಯಿ ಎಲ್ಲೈತೆ ನೋಡ್ರಿ. ಒಳಗೆ ಡಿ ಸಿ ಪಿ ಬಿಲ್ನ ನೀವು ಚೆಕ್ ಮಾಡ್ರಿ, ಒಂದ್ಸಲ ಹೋಗಿ ಚೆಕ್ ಮಾಡಬಾರ್ದು ಅನ್ನೋದೇನಿಲ್ಲ, ನಾನೇ ತೋರಿಸ್ತೀನಿ, ಬರ್ರಿ ಹೋಗೋಣ, ಈಗ ಬರ್ರಿ ತೋರಿಸ್ತೀನಿ.
ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಸದಸ್ಯರು ಶ್ರೀಮತಿ ಗಂಗಮ್ಮ ನಾಗಮ್ಮ ನಾಗಪ್ಪ ಅಂತ ಗೌತಮಪುರ ಗ್ರಾಮ ಪಂಚಾಯತಿ.
ತರಿ ತರಿ ತರಿ.
ನಂದು ಇಷ್ಟೇ, ನಂದು ನಾನು ಏನು ಅಂತ ಅಂದರೆ, ನಾನು ಏಪ್ರಿಲ್ ಒಂದರಿಂದ ಈ ಕಡೆಯಿಂದ ಪ್ರತಿ ಮೀಟಿಂಗಲ್ಲೂ ಸಹಿತ ನಾನು ಎದ್ದು ನಾನು ಕೇಳ್ತಾ ಇದ್ದೆ, ಯಾ ಜಮಾ ಖರ್ಚು ಲೆಕ್ಕಪತ್ರಗಳನ್ನು ಕರೆಕ್ಟಾಗಿ ಕೊಡಿ, ಕರೆಕ್ಟಾಗಿ ಕೊಡಿ, ಬರೇ ಕುಡಿಯೋ ನೀರಿನ ನಿರ್ವಹಣೆ ಕುಡಿಯೋ ನೀರಿನ ನಿರ್ವಹಣೆ ಅಂತ ಹೇಳಿ ಸಾಮಗ್ರಿಗಳು ಖರೀದಿ ಸಾಮಗ್ರಿಗಳು ಖರೀದಿ ಅಂತ ಹೇಳಿ ಕೊಡ್ತೀರಾ. ಎಲ್ಲ ಪಂಚಾಯತಿ ಮೆಂಬರಿಗೂ ಗೊತ್ತಾಗ್ಬೇಕಲ್ಲ ನಿಮ್ಮ ಸಾಮಗ್ರಿಗಳು ಖರೀದಿ ಯಾವ್ಯಾವ ಊರಲ್ಲಿ ಮಾಡಿದ್ದೀರಾ, ಏನು ಮಾಡಿದ್ದೀರಾ ಅಂತ ಗೊತ್ತಾಗ್ಬೇಕಲ್ವಾ. ಅದನ್ನ ಕರೆಕ್ಟಾಗಿ ಅಲ್ಲಿ ಕರೆಕ್ಟಾಗಿ ತಿಳಿದವರು ಇರ್ತಾರೆ, ತಿಳಿದವ್ರು ತಿಳಿದೇ ಇದ್ದವರು ಇರ್ತಾರೆ. ಅವ್ರಿಗೆ ಅರ್ಥ ಆಗಂಗೆ ನೀವು ಒಂದು ಊರಿಂದ ಒನ್ ಬೈ ಒನ್ ಪ್ರತಿ ಊರಿಂದ ಸಹ ಸಪ್ರೇಟಾಗಿ ಹಾಕ್ರಿ ಅಂತ ನಾನು ಹೇಳ್ತಾ ಇದ್ದೆ. ಆದರೆ ಅವರು ಅದನ್ನ ಪ್ರತಿ ಮೀಟಿಂಗಲ್ಲೂ ಸಹ ಗ್ರಾಮ ಪಂಚಾಯತಿ ವ್ಯಾಪ್ತಿ ಕುಡಿ ನೀರಿನ ಕುಡಿಯುವ ನೀರಿನ ಸಾಮಗ್ರಿ ಖರೀದಿ, ಕುಡಿಯುವ ನೀರಿನ ಸಾಮಗ್ರಿ ಇದೇನೆ ನಮ್ಮ ಅಜೆಂಡಾದಲ್ಲಿ ತೋರಿಸ್ಕೊಳ್ತಾ ಬರ್ತಾ ಇದ್ರು.
ಅಲ್ಲ, ನಿಮ್ಮ ಕೆಲಸ ಏನಾಗ್ಬೇಕು ಈಗಲೇ ಹೋಗಿ ಕುತ್ಕೊಂಡ್ ಬರ್ರಿ, ಅದನ್ನ ಮಾಡ್ಕೊಳ್ಳಿ.
ಆಮೇಲೆ ಮೊನ್ನೆ ಅಡ್ವಾನ್ಸ್ ಆಗಿ ಆಡಿಟಿಗೆ ಅಂತ ಹೇಳಿ ತೊಂಬತ್ತೇಳು ಸಾವಿರ ರೂಪಾಯಿ ಡ್ರಾ ಮಾಡಿದ್ದಾರೆ ಹದಿನೈದನೇ ಹಣಕಾಸಲ್ಲಿ.
ಕಾನೂನು ಪ್ರಕಾರ ಎಲ್ಲ ಮಾಡಿದ್ರೆ ಅದನ್ನೇ ಅವನ ಹತ್ರನೇ ಹೋಗಿ ಕೇಳೋಣ ಬರ್ರಿ. ಯಾರಾದ್ರೂ ಡೈರೆಕ್ಟ್ ಆಗಿ ನಾವು ಎನ್ಕೌಂಟರ್ ಮಾಡಕ್ ಆಗೋದಿಲ್ಲ.
ಅದನ್ನ ನಾನು ಮೀಟಿಂಗಲ್ಲಿ ಹೋದ್ಸಲ ಕೇಳಿದ್ದೆ, ತೊಂಬತ್ತೇಳು ಸಾವಿರ ರೂಪಾಯಿದು ಏನಿದು, ಯಾಕೆ ಅಜೆಂಡದಲ್ಲಿಲ್ಲ, ಜಮಾ ಖರ್ಚದಲ್ಲಿಲ್ಲ, ಮೀಟಿಂಗಲ್ಲಿ ಇಡ್ತಾ ಇಲ್ಲ ನೀವು, ಯಾಕೆ ಇದು ಯಾ ಏನು ಅಂತ ಕೇಳಿದಾಗ, ಇಲ್ಲ ಅದು ಮೀಟಿಂಗಲ್ಲಿ ತೀರ್ಮಾನ ಆಗೈತಿ ಅಂತ ಹೇಳಿ ಉಡಾಫೆ ಉತ್ತರ ಕೊಟ್ಟಿದ್ರು ನಮಗೆ. ಆಮೇಲೆ ಅಲ್ಲಿಗೆ ನಾನು ನಾ ಎಲ್ಲ ಮೆಂಬರ್ಗೂ ಹೇಳಿದೆ, ಮೆಂಬರ್ಗಳು ಅವ್ರ ಕಿವಿಗೆ ಹೋಗ್ತತ್ತೋ ಇಲ್ಲ ನನಗೆ ಗೊತ್ತಿಲ್ಲ, ಅವರು ಏನು ಹಾಗೆ ಕೇಳ್ತಾರೆ ಬಿಡ್ತಾರೆ ಅಷ್ಟೇ. ನಾನು ಸುಮ್ಮನೆ ಇದ್ದೆ. ಮೊನ್ನೆ ಒಂದು ಪ್ರತಿ ಒಂದು ಸಣ್ಣ ವಿಷಯ ಏನು ಅಂತ ಅಂದರೆ, ಆ ಇದು ನೀರು ಟ್ಯಾಂಕ್, ಕುಡಿಯೋ ನೀರಿನ ಟ್ಯಾಂಕ್ ಎಲ್ಲ ಗ್ರೌಂಡ್ ಆಗ್ತಾ ಇತ್ತು. ಆ ಗ್ರೌಂಡ್ ಆಗ್ತಾ ಇದ್ದಾಗ ಏನಾಯ್ತು, ಆ ಸಣ್ಣದು ನಮ್ಮ ನೀರ್ಗಂಟೆ ಏನಂದ ಭಾಳ ಗ್ರೌಂಡ್ ಆಗ್ತಾ ಐತಿ, ಅದಕ್ಕೊಂದು ಟಾರ್ಪಲ್ ಕಟ್ಕೊಡ್ರಿ ಅಂತ ಹೇಳ್ದ ಅವನು. ಅವಾಗ ಏನು ಮಾಡಿದೆ ನಾನು, ಬರೇ ಅದು ಎರಡು ಸಾವಿರದ ಮುನ್ನೂರು ರೂಪಾಯಿ ನಾಲ್ಕು ಟಾರ್ಪಲ್ಲು ಈ ಡ್ರೈವರಿಗೆ ಕೊಡೋಕ್ಕೆ ಸಾವಿರದ ಇನ್ನೂರು ರೂಪಾಯಿನ ಕರೆಕ್ಟ್ ರಿಪೇರಿ ಮಾಡಿದ್ರಂತವ್ರು. ಎಲ್ಲ ಟೋಟಲ್ ಬಿಲ್ಲು ಮೂರು ಸಾವಿರದ ಐನೂರು ರೂಪಾಯಿ ಅಷ್ಟೇ, ಅಷ್ಟೇ ಒಂದು ಬಿಲ್ ಕೊಟ್ಟು ಹೋಗಿದ್ದೆ ನಾನು. ಆವಾಗ ಮೆಂಬರ್ಗಳಿಗೂ ಹೇಳಿದೆ, ನಮ್ಮ ಮಾಜಿ ಅಧ್ಯಕ್ಷರಿಗೂ ಹೇಳಿದೆ, ಅದನ್ನ ಹಿಂಗೆ ಬಿಲ್ ಮಾಡ್ಕೊಡಕ್ಕೆ ಹೇಳ್ರಿ ಮಾರ, ಜನಪ್ರಿಯ ಸ್ಟೋರಿ ಕೊಡಬೇಕು ಅಂತೇಳಿ. ಇಲ್ಲ ಮೀಟಿಂಗ್ ಆಗಲಿ, ಮೀಟಿಂಗಲ್ಲಿ ತೀರ್ಮಾನ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ನಾ ಸುಮ್ಮನಾಗ್ದೆ, ನಾನೇನು ಅದಕ್ಕೆ ಉತ್ತರ ಕೊಡಕ್ಕೆ ಹೋಗ್ಲಿಲ್ಲ, ನಾ ಸುಮ್ಮನಾದೆ. ಪಿ ಡಿ ಒ ಹತ್ರನೂ ಎರಡು ಸಲ ಬಂದು ಕೇಳಿದೆ, ಅದು ಸರ್ ಅದೊಂದು ಬಿಲ್ ಮಾಡ್ಕೊಡಿ ಸರ್ ಅದು ಜನಪ್ರಿಯ ಸ್ಟೋರಿಗೆ ಅಂದೆ. ಇಲ್ಲ ಮೀಟಿಂಗಲ್ಲಿ ಆಗ್ಬೇಕು, ನೀವು ಮೆಂಬರೇ ಗಲಾಟೆ ಮಾಡ್ತೀರಿ, ಹಂಗೆ ಎತ್ತೀರಿ ಹಿಂಗೆ ಎತ್ತೀರಿ ಅಂತ ಹೇಳಿದ್ರು. ಅದಕ್ಕೆ ಸರಿ ಬಿಡ್ರಿ ಅಂತ ಹೇಳಿ ನಾನು ಅಲ್ಲಿ ಸುಮ್ಮನಾಗ್ಬಿಟ್ಟೆ. ಇದು ಯಾರಿಗೂ ಗೊತ್ತಿಲ್ಲದೆ ಇರಾನೆ ಇರ ಇದ್ದಂಗೆನೆ ತೊಂಬತ್ತೆಂಟು ಸಾವಿರ ರೂಪಾಯಿ ಬಣ್ಣ ಹೊಡೆಸಿದ್ದಲ್ದೇನೆ ಮತ್ತೆ ಆ ಐವತ್ತೇಳು ಸಾವಿರದ ನಾನ್ನೂರ ಹತ್ತು ರೂಪಾಯಿಯನ್ನ ಯಾರಿಗೂ ಮೆಂಬರ್ ಮೀಟಿಂಗಲ್ಲಿ ಚರ್ಚೆನೇ ಆಗಿಲ್ಲ, ಮೀಟಿಂಗಲ್ಲಿ ತೀರ್ಮಾನೇ ಆಗಿಲ್ಲ.
ಅಧ್ಯಕ್ಷರು ಅವರು ಸೇರ್ಕೊಂಡು ಡ್ರಾ ಮಾಡಿದ್ದಾರೆ. ಅದನ್ನ ಯಾರು ಬಿಲ್ ಕೊಟ್ಟಿದಾರೋ, ಕೊಟೇಶನ್ ಕೊಟ್ಟಿದಾರೋ, ಅಥವಾ ಅಧ್ಯಕ್ಷರು ಗಂಡಕ್ಕನ ತಂದ್ಕೊಟ್ರಂತೆ ಕೊಟೇಶನ್ ಬಿಲ್ ಎಲ್ಲ ಅವರು ಗಂಡ ತಂದು ಕೊಟ್ರಂತ ಇವರಿಬ್ರು ಸೇರ್ಕೊಂಡು ಡ್ರಾ ಮಾಡಿದ್ದಾರೆ. ಅದು ನಾನು ಇವತ್ತು ನಾನು ಕ್ವಶನ್ ಕೇಳಿದ್ದು ಅದೇ, ಮೂರ್ ಸಾವಿರದ ಐನೂರಕ್ಕೆ ಮೀಟಿಂಗಲ್ಲಿ ತೀರ್ಮಾನ ಆಗ್ಬೇಕು ಅಂತ ಹೇಳಿದ್ರಿ, ಆದ್ರೆ ಇದು ಐವತ್ತೆಂಟು ಸಾವಿರದ ನಾನ್ನೂರ ಹತ್ತು ರೂಪಾಯಿ ಹೆಂಗ್ ಮಾಡಿದ್ರಿ ನೀವು, ಯಾವ ಮೀಟಿಂಗಲ್ಲಿ ತೀರ್ಮಾನ ಮಾಡಿದಿರಿ ಅಂತ ಹೇಳಿ ನಾನು ಕೇಳ್ಕೊಂಡು ನಾನು ಮೀಟಿಂಗಿಂದ ಹೊರಗೆ ಎದ್ದು ನಾನು ಬಂದೆ. ಇದನ್ನ ಕೂಲಂಕುಷ ತನಿಖೆ ಆಗ್ಬೇಕು, ಎಲ್ಲರ ಗಮನಕ್ಕೂ ಹೋಗ್ಬೇಕು. ಇಂಥವು ಬಹಳಷ್ಟು ಈಗಾಗಲೇ ನಮ್ಮ ಕಣ್ಣೂರು ಭಾಗದ ಮೆಂಬರ್ ಹೇಳಿದ್ದಾರೆ, ಅದನ್ನೆಲ್ಲ ತನಿಖೆ ಆಗಿ ಮಾಡ್ಬೇಕು. ಯಾಕೆಂದ್ರೆ ಒಂದು ನಾವು ಏನೇ ಒಂದು ರೆಕಾರ್ಡ್ ಕೇಳಕ್ ಹೋದ್ರು ನೀವು ಮೀಟಿಂಗಲ್ಲಿ ಕೇಳ್ರಿ, ಮೀಟಿಂಗಲ್ಲಿ ಕೇಳ್ರಿ, ಯಾವುದೇ ಒಂದು ಸಣ್ಣ ಪುಟ್ಟ ಬಿಲ್ ಕೇಳಕ್ ಹೋದ್ರು ಮೀಟಿಂಗಲ್ಲಿ ಕೇಳ್ರಿ. ಇಲ್ಲಿ ಮೀಟಿಂಗಲ್ಲಿ ಆಗ್ಲೇನೆ ಇವರಲ್ಲಿ ಒಳ ಇದ್ರಲ್ಲಿ ಹಾಕ್ತಾರೆ. ಆದ್ರೂ ನನ್ನ ಜೊತೆಗೂ ಕೆಲಸ ಮಾಡಿದ್ರು, ನಾನ್ ಸುಮ್ಮನೆ ಅನ್ಯಾಯವಾಗಿ ಹೇಳೋದಿಲ್ಲ. ಹದಿನೆಂಟು ತಿಂಗಳು ಅವರು ನಾನು ಸೇರೆ ಮಾಡಿದ್ವಿ. ಆದ್ರೆ ಫಿಫ್ಟೀನ್ತ್ ಆಗ್ಲಿ ವರ್ಗ ಒಂದರಾಗ್ಲಿ ಅದ್ರಲ್ಲಿ ಅಕ್ರಮ ಏನೋ ಒಂದ್ ರೂಪಾಯಿನೂ ಸಹಿತನು ಪೋಲಾಗದೆ ರೀತಿ ರೀತಿಯಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗಿದ್ವಿ. ಯಾವುದೇ ತರದ್ದು ಇದು ಇರ್ಲಿಲ್ಲ. ಈ ಸುತ್ತಿ ನನಗೆ ಗೊತ್ತಿಲ್ಲ ಹೊರಗಡೆ ಏನ್ ನಡೀತಿತ್ತು ಅಂತ. ಪಂಚಾಯತಿ ಖಾತೆಯಲ್ಲಿ ಇರೋದನ್ನ ನಾನು ಸಮ ಸಮರ್ಪಕವಾಗಿ ಕರೆಕ್ಟಾಗಿ ನಾನು ತನಿಖೆ ಮಾಡಿ ಮಾಡ್ಕೊಂಡು ನಾನು ಕೆಲಸ ಮಾಡ್ಕೊಂಡು ಹೋಗ್ತಿದ್ದೆ. ಈಗ ಏಪ್ರಿಲ್ ಇಂದ ಈಚೆಗೆ ಅದು ನಮ್ಮ ಪಿ ಡಿ ಒ ಅದು ಯಾರ ಮಾತು ಕಟ್ಕೊಂಡು ಹಂಗೆ ಮಾಡ್ತಾರೋ ಅದು ಏನೋ ಗೊತ್ತಿಲ್ಲ. ನಾನು ಅವರು ಅವ್ರ ಬಗ್ಗೆ ನಂಗೆ ಒಂದೊಂದ್ಸಲ ಆಶ್ಚರ್ಯ ಆಗುತ್ತೆ ನನಗೆ, ಇವ್ರು ಯಾಕೆ ಹಿಂಗ್ ಮಾಡ್ತಾರೆ, ಇವ್ರು ಯಾರ ಮಾತು ಕಟ್ಕೊಂಡು ಕುಣಿದು ತಮ್ಮ ಭವಿಷ್ಯ ಹಾಳು ಮಾಡ್ಕಿಂತಾರೆ ಏನೋ ಗೊತ್ತಿಲ್ಲ. ಆ ಆ ರೀತಿ ಅವರು ಯಾರ್ದೋ ಮಾತು ಕಟ್ಕೊಂಡು ಕುಣಿದು ಅವ್ರ ಭವಿಷ್ಯವನ್ನ ಹಾಳು ಮಾಡ್ಕೊಂಡು ಈ ರೀತಿ ಒಂದ್ ಬೆಳೆಯೋ ವಯಸ್ಸಲ್ಲಿ ಹಿಂಗ್ ಮಾಡ್ಕಿಂತ ಇದ್ದಾರೆ. ಅದ್ ನನಗೆ ಬಹಳ ನೋವಾಗೈತೆ ನನಗೆ. ಬರೋ ಘಟನೆಗಳಿವೆಲ್ಲ ಆ ಹಂಗೆ ಅಲ್ಲ, ಇವರು ಯಾರ ಬಗ್ಗೆ ಇಲ್ಲ, ಅವ್ರು ಸತ್ಯ ರೀತಿಯಲ್ಲಿ ಹೇಳ್ಬೇಕು.
ಕೊನೆಯದಾಗಿ.
ನಾನು ಇಂಥ ಒತ್ತಡಕ್ಕೆ ಮಾಡಿದ್ದು ನಾನು ಬಿಲ್ ಮಾಡಿದೀನಿ, ನಾನು ಮಾಡಿದೀನಿ ಅಂತ ಹೇಳ್ಬೇಕು. ಅವ್ರು ಅವ್ರು ಹೇಳ್ಕೊಂಡ್ರೆ ಬಚಾವ್ ಆಗ್ತಾರಲ್ಲ. ಯಾರು ಒತ್ತಾಯಕ್ಕೆ ಮಾಡಿದ್ದಾರೆ, ಯಾರು ಒತ್ತ ಅವ್ರಿಗೆ ಏನು ಯಾರೋ ಗೈಡ್ ಲಾಂಗ್ ಇದು ಅಲ್ಲಿ ಏನ್ ಮಾಡ್ತಾರೆ, ಕೆಲವೊಂದು ಅವರಿಗೆ ರಾಂಗ್ ರಾಂಗ್ ಆಗಿ ಗೈಡೆನ್ಸ್ ಕೊಡ್ತಾರೆ, ಅದನ್ನ ಅವ್ರು ಸತ್ಯ ಅಂತ ನಂಬ್ಕಿಂತಾರೆ. ಹಂಗಾಗಿ ನಾನು ಮೊನ್ನೆನೂ ಅಷ್ಟೇ ಮೇ ಏಪ್ರಿಲ್ ಇಪ್ಪತ್ತೆಂಟಕ್ಕೆ ನನ್ನ ಮೇಲೆ ಒಬ್ಬ ಹೊಡೆದಾಟ ಮಾಡಿದ್ದೆ, ಇದೇ ಪಂಚಾಯತಿ ಮೆಂಬರ್ ಹೊಡೆದಾಟ ಮಾಡಿ ನನ್ನ ಎಳೆದಾಡಿ ನನ್ನನ್ನು ದೂಡಿ ನನ್ನನ್ನು ನನಗೆ ಗಾಯಗೊಳಿಸಿ, ಅದು ಕೋರ್ಟಲ್ಲಿ ಇದೆ, ಈಗ ತೀರ್ಮಾನ ಆಗುತ್ತೆ. ಅದು ಸಿ ಸಿ ಕ್ಯಾಮ್ರಾನು ಅಷ್ಟೇ, ನಾನು ಬಂದು ಕೇಳಿದಾಗ ಸರಿ ಇದೆ ಅಂತ ಹೇಳಿದ್ದಾರೆ, ಸಾಹೇಬ್ರ ಹತ್ರ ಸರಿ ಇದೆ ಅಂತ ಹೇಳಿದ್ದಾರೆ, ನಮ್ಮ ಯುವ ಹತ್ರ ಸರಿ ಇದೆ ಅಂತ ಹೇಳಿದ್ದಾರೆ. ನಾನು ಬಂದು ಕೇಳಿದಾಗ ಅದು ಹಂಗಾಗಿದೆ ಹಿಂಗಾಗಿದೆ ಅಂತ ಉಡಾಪೆ ಉತ್ತರ ಕೊಡ್ತಾರೆ. ಇಂಥವೆಲ್ಲ ನಮ್ಮ ಮನ್ಸಿನ ನೋವಾಗುತ್ತೆ. ಯಾರು ಕಟ್ಕೊಂಡು ಹೇಳೋದು ಬೇಡ, ಯಾರು ನಡೆದೇ ಇರೋದು ಹೇಳೋದು ಬೇಡ. ಸತ್ಯ ಸತ್ಯತೆಯಲ್ಲಿ ಅದು ನಡೆದಿದ್ದು ಏನಿದೆ ನ್ಯಾಯಯುತವಾಗಿ ಅದನ್ನು ಹೊರಗೆ ಬಂದ್ರೆ ಸಾಕಷ್ಟೇ. ಯಾರು ನಮ್ಮನ್ನು ಕಟ್ಕೊಂಡು ನಮ್ಮನ್ನು ಉಳ್ಸಕ್ಕಾಗ್ಲಿ, ನಮ್ಮನ್ನು ಬಚಾವ್ ಮಾಡೋಕ್ಕಾಗ್ಲಿ ಯಾರು ಹೇಳೋದು ಬೇಡ. ಯಾ ದೇವರೊಬ್ಬಿದಾನೆ, ಸತ್ಯ ಅನ್ನೋದನ್ನ ಹೊರಗೆ ಬರ್ಲೇಬೇಕು. ಅದು ಯಾವತ್ತಾರು ಒಂದಿನ ಬರುತ್ತೆ. ಅದು ನಡೆದಿದ್ದನ್ನ ಸತ್ಯ ಸತ್ಯತೆಯಲ್ಲಿ ಹೇಳಲಿ, ಅದು ನನ್ನ ಮನವಿ.
ಕೆಲಸ ಬೇಕಾದ್ರೂ ಆಗುತ್ತೆ ದುಡ್ಡು ಕೊಟ್ಟರೆ. ದುಡ್ಡು ಕೊಡಲಿಲ್ಲ ಅಂದರೆ ಕೆಲಸ ಆಗೋದು ಕಷ್ಟ ಅಧಿಕಾರಿಗಳಿಂದ. ಇದು ನಮಗೂ ಆಗಿದೆ ಇಲ್ಲಿ.
ಆಮೇಲೆ ಇಲ್ಲಿ ಬರೋಲ್ಲ ತುಂಬಾ ಜನ ಹೇಳ್ತಾರಲ್ಲ ಪಬ್ಲಿಕ್, ದುಡ್ಡು ಕೊಟ್ಟಿಲ್ಲ ಅಂದ್ರೆ ಕೆಲಸ ಆಗಲ್ಲ, ದುಡ್ಡು ಕೊಟ್ಟರೆ ಕೆಲಸ ಫಾಸ್ಟ್ ಆಗುತ್ತೆ, ದುಡ್ಡು ಕೊಟ್ಟಿಲ್ಲ ಅಂದ್ರೆ ಡಿಲೇ ಆಗುತ್ತೆ. ಆ ಫೈಲ್ಗಳೆಲ್ಲ ಅವ್ರ ಚೇರ್ ಕೆಳಗೆ ಕೂರುತ್ತೆ, ಅವ್ರು ಕೂರೋ ಚೇರ್ ಕೆಳಗೆ ಕೂತಾರೆ. ನಮ್ಗೆಲ್ಲ ಅನುಭವ ಆಗಿದೆ ಈ ಪಂಚಾಯತಿಲಿ. ಇದು ಇವತ್ತಿಂದ ಅಲ್ಲ, ಮುಂಚೆನೂ ಅಷ್ಟೇ, ಇನ್ನು ಮುಂದೆ ಬರೋರು ಕೂಡ ಅವರೇ. ಇಲ್ಲಿ ಪಂಚಾಯತಿಲಿ ದುಡ್ಡು ಕೊಟ್ರೆ ಮಾತ್ರ ಇಲ್ಲಿ ಕೆಲಸ ಆಗೋದು. ಭ್ರಷ್ಟಾಚಾರಕ್ಕೆ ನಂಬರ್ ಒನ್ ಪಂಚಾಯತಿ ಅಂತ ಇದ್ರೆ ಅದು ಗೌತಮಪುರ ಪಂಚಾಯತಿ. ಆಯ್ತಾ ಸರ್?
ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಭೆಯಲ್ಲಿ ಮಂಡಿಸಲಾಗಿ ಅಲ್ಲಿ ಪರ್ಮಿಷನ್ ಸಿಕ್ಕಿದೆ ಸರ್ಗೆ. ಅದನ್ನು ನಾವು ಕಳೆದ ವ- ಆ ಸಭೆ ಪೀರಿಯಡ್ ಕಳೆದ ಸಾಮಾನ್ಯ ಸಭೆಯಲ್ಲಿ ಮೀಟಿಂಗ್ ಚರ್ಚೆ ಆಗಿತ್ತು. ಆ ಚರ್ಚೆ ಆಗಿದ್ದು ಸಂಬಂಧಪಟ್ಟಂಗೆ ಮೀಟಿಂಗ್ ಡೇಟು ಮತ್ತು ಅವತ್ತಿನ ಮಾಮೂಲಿ ಆ, ನಾವು ಡಿ ಸಿ ಬಿಲ್ ಮಾಡಿದ ಡೇಟು ಒಂದಾಗಿದ್ದಕ್ಕಾಗಿ ಆ ಡೇಟ್ ಎಂಟ್ರಿ ಮಾಡ್ಬೇಕಾದ್ರೆ ನಾವೇನು ಮಾಡ್ತೀವಿ, ಈ ಸಾಮಾನ್ಯ ಸಭೆಗೆ ಕಳೆದ ಸಾಮಾನ್ಯ ಸಭೆ ನಂತರ ಡೇಟಿಂದ ಈ ಸಾಮಾನ್ಯ ಸಭೆ ಡೇಟ್ವರೆಗೂ ನಾವು ಡಿ ಸಿ ಬಿಲ್ ಬರ್ತೀವಿ. ಈಗ ಆ ಕನ್ಫ್ಯೂಸ್ ಆಗಿ ಬಿಟ್ಟೆ ಸರ್ ಅಷ್ಟೇ. ಅದರ ಸಮಾಜ ನಾವು ಆಡಳಿತ ಮಂಡಳಿಗೆ ಸಭೆಯಲ್ಲಿ ಮಂಡಿಸಿದ್ದೀವಿ ಸರ್.
ಹೋಗಿ ಕೊಟ್ರೆ
ಅಲ್ಲಿ ಅಲ್ಲಿ ಅಪ್ರೂವಲ್ ಆಗಿದೆ ಸರ್. ಅಲ್ಲಿ ಅದು ಯಾವುದು ಅನ್ನೋದು ಕೂಡ ಅಪ್ರೂವಲ್ ಆಗಿದೆ ಸರ್.
ಇಂಥ ಇಂಥ ಪೀಡುವ ನಾವು ಹೆಸರು
ಹೌದು ಸರ್, ಸಾಮಾನ್ಯ ಯಾಕಂದ್ರೆ ಓಪನ್ ಸಾಮಾನ್ಯ ಸಭೆಯಲ್ಲಿ ಕೂತಿರೋದಕ್ಕಾಗಿ ನಾವು ಸಲಹೆ ವಿವರಣೆ ಕೊಟ್ಟಿವಿ ಸರ್, ಅಲ್ಲಿಗೆ ಮಾಹಿತಿ ಇದೆ ಸರ್. ಆ, ಹೌದು ಸರ್. ಅಂದರೆ ಲಾಸ್ಟ್ ಕೊನೆಯ ಸಾಮಾನ್ಯ ಸಭೆ ಈಗ ಸಾಮಾನ್ಯ ಸಭೆ ಡೇಟಿಗೂ ನಂತರ ಬಿಲ್ ಬರೆಯೋ ಡೇಟಲ್ಗೂ ಸಾಮಾನ್ಯ ಸಭೆ ಆಗಿದ್ದ ಸಲ ಭಾಳ ದಿವಸದ ಪೆಂಡಿಂಗ್ ಇದ್ದಕ್ಕಾಗಿ ಆ ಸಂಬಂಧಪಟ್ಟವರು ನಮಗೆ ಹಾಜರಾಗಿ ಬಿಲ್ ಪ್ರೊಡ್ಯೂಸ್ ಮಾಡಿದ್ದಕ್ಕಾಗಿ ಸಾಮಾನ್ಯ ಸಭೆಯಲ್ಲಿ ಪ್ರೊಡ್ಯೂಸ್ ಆಗಿದ ನಂತರಕ್ಕೆ ಅವತ್ತೇನು ತೀರ್ಮಾನ ಆಗಿ ತೀರ್ಮಾನ ಆಗಿದ್ದ ದಿವಸನೇ ನಾವು ಪೇಮೆಂಟ್ ಮಾಡಿದ್ದಕ್ಕಾಗಿ ಕನ್ಫ್ಯೂಸ್ ಆಗಿ ಸರ್. ಸರ್ ನಿರೂಪಣೆ ಮಾಡಲಿ ಸರ್, ಸಾಧ್ಯ ಇಲ್ಲ ಸರ್. ಅಪಾಧ್ಯ ಸರ್, ಅದು ವಿಷಯಕ್ಕೆ ಸಂಬಂಧಪಟ್ಟ ಸಾಮಾನ್ಯ ಸಭೆಯಲ್ಲಿ ಕೂಡ ಚರ್ಚೆ ಆಗಿದೆ ಸರ್. ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡೋಕೆ ರೆಡಿ ಇದೆ ಸರ್. ಈಗ ಸಾಮಾನ್ಯ ಸಭೆಯಲ್ಲಿ ಇದೆ ಸರ್. ಈಗ ನಮ್ಮ ದೇವಸ್ಥಾನ ಸರ್. ಈಗ ಈ ಸಾಮಾನ್ಯ ಸಭೆಯಲ್ಲಿ ಎಲ್ಲರೂ ಕೂಡ ಆಡಳಿತ ಮಂಡಳಿ ಇದ್ದಾರೆ, ಸಿಬ್ಬಂದಿ ಇದ್ದಾರೆ, ಎಲ್ಲರೂ ಇದ್ದಾರೆ. ನಾನು ಒಬ್ಬರು ಸುಳ್ಳು ಹೇಳ್ಬೋದು. ಸಾಮಾನ್ಯ ಸಭೆಯಲ್ಲಿ ಎಲ್ಲ ಆಡಳಿತ ಮಂಡಳಿ ಕೂಡ ರೆಡಿ ಇದೆ ಸರ್. ಈಗ ಅದು ವಿಷಯ ಸಂಬಂಧ ಎಲ್ಲರೂ ಗಮನಕ್ಕಿದೆ.
ಅಷ್ಟನ್ನು ಕರ್ತಂದ್ರೆ ರೆಡಿನೇ ನಾವು.